Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಪ್ರಕೃತಿ ವಿಕೋಪದ ಅವಶೇಷಗಳನ್ನು ನೀವು ನೋಡ್ತಾ ಇದ್ದೀರಾ. ನಮ್ಮದೇ ಜಮೀನಿನ, ನಮ್ಮದೇ ಭೂಮಿಯ ಅಡಿಕೆ ಕೃಷಿಯು ಹೇಗೆ ನಾಶ ಆಗಿದೆ ನೋಡಿ. 10 ದಿವಸಗಳ ಹಿಂದೆ ಬಂದಂತಹ ರಣಭೀಕರ ಮಳೆಗೆ ತುಂಬ ಫಲವತ್ತಾದ ಕೃಷಿ ಭೂಮಿ ಹಾಗೂ ಕೃಷಿಯು ಕೊಚ್ಚಿಕೊಂಡು ಹೋಗಿದೆ. ಅಪಾರ ಪ್ರಮಾಣದ ನಷ್ಟವೂ ನಮಗೆ ಸಂಭವಿಸಿದೆ. ದೊಡ್ಡ ದೊಡ್ಡ ಮರಗಳು ಹೇಗೆ ಧರೆಗುಳಿದಿದೆ ನೋಡಿ. ತುಂಬ ಬೇಸರವಾಗ್ತಾ ಇದೆ ನೋಡುವಾಗ. ಇದನ್ನು ನೋಡುವಾಗ ನಮಗೆ ಇಷ್ಟೇ ಭಾವಿಸುವುದು, ಪ್ರಕೃತಿಯ ಎದುರಲ್ಲಿ ಮನುಷ್ಯ ಎಷ್ಟು ಸಣ್ಣವ ಅಂತ. ತುಂಬ ಕಷ್ಟಪಟ್ಟು ಬೆಳೀತೀವಿ. ಪ್ರಕೃತಿಯ ಮುನಿಸಿಗೆ ಒಂದು ಕ್ಷಣ ಮಾತ್ರದಲ್ಲಿ ಸರ್ವನಾಶವೂ ಆಗುತ್ತದೆ. ಅದು ಕೃಷಿಯಾಗಲಿ ಮನುಷ್ಯನಾಗಲಿ. ನೋಡಿ, ಇದು ಈಗ ಹರಿಯುವ ನೀರು ಎಷ್ಟು ಕಡಿಮೆ ಅಂತ ನೀವು ಭಾವಿಸಬಹುದು. ಆದರೆ ಮೊನ್ನೆಯ ರಣಭೀಕರ ಮಳೆಗೆ ಕೊಚ್ಚಿಕೊಂಡು ಬಂದಂತಹ ಎಷ್ಟು ಬಂಡೆ ಕಲ್ಲುಗಳನ್ನು ನೀವು ನೋಡಿ, ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳು. ಅದೇ ರೀತಿ ನಾವು ಕೃಷಿ ತೋಟಕ್ಕೆ ನುಗ್ಗಿ ಎಷ್ಟು ಫಲವತ್ತಾದ ಭೂಮಿಯು ನಾಶವಾಗಿದೆ ನೋಡಿ. ಅದೇ ರೀತಿ ಈ ನೀರಿನ ತೋಡಿಗೆ ಅಡ್ಡಲಾಗಿ ಹಾಕಿದಂತಹ ಕಾಲು ಸಂಕ ಇದು ಸಹ ಕೊಚ್ಚಿಕೊಂಡು ಹೋಗಿದೆ ನೋಡಿ. ಇದು ನೋಡ್ತಾ ಇದ್ದೀರಿ, ಈಗ ತಾತ್ಕಾಲಿಕವಾಗಿ ಅಡಿಕೆ ಮರದಿಂದ ಮಾಡಿದಂಥ ಕಾಲು ಸಂಕ ಆಗಿದೆ. ಎರಡು ಕಾಲು ಸಂಕ ಇತ್ತು, ಅದರಲ್ಲಿ ಒಂದು ಅಲ್ಲಿ ನೀವೀಗ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಮುರಿದು ಬಿದ್ದಿದೆ. ಅದೇ ರೀತಿ ಇಲ್ಲಿ ಇದ್ದದ್ದು ತುಂಬ ಕೆಳಗೆ ಹೋಗಿ ಹುಡಿಯಾಗಿ ಬಿದ್ದಿದೆ ನೋಡಿ. ಇಲ್ಲಿ ಕೃಷಿ ಭೂಮಿಯಲ್ಲಿ ದೊಡ್ಡ ಗುಂಡಿಗಳಾಗಿ ಇಲ್ಲಿದ್ದದ್ದು ಕೃಷಿ ನಾಶ ಆಗಿದೆ. ನಮಗೆ ತುಂಬ ಉದ್ದಕ್ಕೆ ಸಿಗುವಂತಹ ಈ ತೋಡಿನ ಬದಿಯು ಜರಿದುಕೊಂಡು ನೋಡಿ, ಇಲ್ಲಿ ರಂಬೋಟ ಗಿಡಗಳೆಲ್ಲ ಇತ್ತು, ಅಡಿಕೆ ಮರ, ತೆಂಗು, ಬಾಳೆ ಗಿಡ ಇತ್ತು. ಇದು ತುಂಬ ಇಲ್ಲಿ ನಮಗೆ ಜಮೀನು ನಾಶವಾಗಿದೆ. ನೀವು ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಬೆಳೆದಂಥ ಕೃಷಿ ಎಲ್ಲಿ ಹೋಗಿದೆ ಅಂತಲೇ ಗೊತ್ತಾಗುವುದಿಲ್ಲ ನೋಡಿ. ಬರೀ ಬಂಡೆ ಕಲ್ಲುಗಳು ಮಾತ್ರ ಇಲ್ಲಿ ಕಾಣ್ತಾ ಇದ್ದೇವೆ. ಇದನ್ನು ನೋಡುವಾಗ ಕೃಷಿ ಮಾಡಿದವನಿಗೆ ಗೊತ್ತಾಗ್ತದೆ ಎಷ್ಟು ಕಷ್ಟಪಡ್ತೇವೆ ಒಂದು ಕೃಷಿಯನ್ನು ಮಾಡಲಿಕ್ಕೆ ಅಂತ. ಆದರೆ ಪ್ರಕೃತಿಯ ಮುನಿಸಿಗೆ ಸರ್ವನಾಶವಾಗ್ತದೆ.
ಒಂದು ಲೆಕ್ಕದಲ್ಲಿ ಹೇಳುವುದಾದರೆ ಕೇರಳದಲ್ಲಿ ವಯನಾಡಿನಲ್ಲಿ ನಡೆದಂತಹ ತೀವ್ರ ದುರ್ಘಟನೆಯೇ ಅಂತ ನಮಗೆ ಭಾವನೆ ಆಗ್ತಾ ಇದೆ. ಎಲ್ಲಿಂದಲೋ ಬಿದ್ದ ಅಡಿಕೆ ಮರ ಇಲ್ಲಿ ಬಂದು ಬಿದ್ದಿದೆ ನೋಡಿ. ಇಲ್ಲಿ ಕಾಲು ಸಂಕದ ಅವಶೇಷಗಳು ನೀವು ಕಾಣ್ತಾ ಇದ್ದೀರಾ. ಅದೇ ರೀತಿ ಕೆಳಗೆ ನೀವು ನೋಡಿದರೆ ನೋಡಿ, ದೊಡ್ಡ ದೊಡ್ಡ ಕಲ್ಲುಗಳು ಬಂದು ಇಲ್ಲಿ ಬಿದ್ದಿದೆ. ಒಂದೇ ಒಂದು ಕಲ್ಲುಗಳು ಇರದಂತಹ ಒಂದು ಈ ತೋಡಾಗಿತ್ತು, ಈ ಒಂದು ಕಾಲುವೆ ಆಗಿತ್ತು. ಈಗ ಬರೀ ದೊಡ್ಡ ದೊಡ್ಡ ಬಂಡೆಗಳ ಅವಶೇಷಗಳು ಮಾತ್ರ ಇಲ್ಲಿ ನೋಡಲಿಕ್ಕೆ ನಮಗೆ ಸಿಗ್ತಾ ಇದೆ. ಈಗ ನೋಡುವಾಗ ಅದರಲ್ಲಿ ನೀರೇ ಇಲ್ಲ ಅಂತ ನಾವು ನೋಡ್ಬೋದು. ಅಂದರೆ 10 ದಿವಸವಾಯಿತು ಮಳೆ ಇಲ್ಲದೆ. ಈ ರಣಭೀಕರ ಮಳೆಗೆ ನೋಡಿ ಎಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ಬಂದು ಉರುಳಿಕೊಂಡು ಮೇಲಿಂದ ಬಂದಿದ್ದೇವೆ ಅಂತ. ಅಂಥ ನೀರು, ಅಂಥ ಜಲ ಪ್ರಳಯವೇ ಆಗಿದೆ ಇಲ್ಲಿ. ಏನೇ ಆಗಲಿ, ಪ್ರಕೃತಿಯ ಮುಂದೆ ನಾವೆಲ್ಲ ಸಣ್ಣವರು, ಏನಂತೀರ? ಬೇಜಾರಾಗ್ತದೆ. ಆದರೂ ಮತ್ತೊಮ್ಮೆ ನಾವು ಆ ಕೃಷಿಯನ್ನು ಮಾಡಬೇಕಾದ್ರೆ ನಾವೊಂದು 8 ವರ್ಷ 10 ವರ್ಷ ಕಾಯಬೇಕು, ತೊಂದರೆ ಇಲ್ಲ ಅಂತ ಹೇಳ್ಬೋದು. ಆದರೆ ಭೂಮಿಯೇ ಅಲ್ಲಿ ಕೊಚ್ಚಿಕೊಂಡು ಹೋಗಿ ಬರೀ ಬಂಡೆಕಲ್ಲೇ ಇದ್ದರೆ ಕೃಷಿ ಭೂಮಿ ಎಲ್ಲಿ ಇದೆ, ಎಲ್ಲವೂ ಮಣ್ಣು ಪಾಲಾಗ್ತದೆ. ಏನೇ ಆಗಲಿ ವೀಕ್ಷಕರೇ, ಅಷ್ಟು ಮಾತ್ರ ಅಲ್ಲ, ನಮ್ಮ ಮನೆ ಅಂಗಳಕ್ಕೆ ಬಂದು ಬಿದ್ದಂಥ ಮಣ್ಣು ನೋಡಿ, ಮೇಲೆ ಎಲ್ಲ ಫುಲ್ಲಾಗಿ ನಮ್ಮ ರಸ್ತೆಗಳಲ್ಲೆಲ್ಲ ನೀರು ಬಂದು ನಮ್ಮ ಮನೆ ಅಂಗಳಕ್ಕೆ ಬಂದು ಇಷ್ಟು ಮಣ್ಣು ಬಿದ್ದಿತ್ತು. ನಮ್ಮ ಮಕ್ಕಳು ಇದನ್ನು ಎಲ್ಲ ತೆಗೆದು ಸೈಡಿಗೆ ಹಾಕಿ 2 ದಿವಸ ಕೆಲಸ ಮಾಡಿದ್ದಾರೆ. ತುಂಬ ಬೇಜಾರಾಗ್ತದೆ. ಏನೇ ಆಗಲಿ ವೀಕ್ಷಕರೇ, ಈ ಸಣ್ಣ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಸಾಕು. Thank you.